ಇದು ಮರೆಯದ ಹಾಡು, ಮೌನಗಳೇ ಸಾಕ್ಷಿಗಳು.
Guys, welcome back to my new vlog. ನಮ್ಮ ಹೊಸ ವಿಡಿಯೋಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಮತ್ತು ನಮ್ಮ ಗಾಡಿ ಇಲ್ಲಿ ಹಾಕಿದ್ದೇವೆ. ನಮ್ಮ ಇವತ್ತಿನ ವ್ಲಾಗ್, ಫಸ್ಟ್ ಆಫ್ ಆಲ್ ನಮ್ಮ ವ್ಲಾಗ್ ಶುರು ಆಗ್ತಿರೋದು ಇವತ್ತು ಬೈಪಾಡಿಂದ. ಸೊ ಕಂಪನಿಯಲ್ಲೆಲ್ಲ ವೀಡಿಯೋ ಮಾಡಲಿಕ್ಕೆ ಹೋಗಲಿಲ್ಲ, ಸ್ವಲ್ಪ ಲೋಡೆಲ್ಲ ಮಾಡಲಿಕ್ಕಿತ್ತು. ಸೊ ಅಲ್ಲಿಂದ ಬಿಟ್ಟು ಅವನು ಸೀದಾ ಬಂದಿದ್ದೇನೆ. ನನ್ನ ಗಾಡಿಯನ್ನು ಇಲ್ಲಿ ಹಾಕಿದ್ದೇನೆ. ವಸಂತನ್ನ ಅಲ್ಲಿಗೆ ಹೋಗಿ ಐಟಮ್ ಹಾಕ್ಲಿಕ್ಕೆ ಹೋಗಿದ್ದಾರೆ. ನಾವು ಊಟ ಮಾಡಿದ್ದಲ್ಲಿ ಹೋಟೆಲ್ ಹರ್ಷಿತ್ ಅಲ್ಲಿ ಕಾಣ್ತಾ ಉಂಟು ಅಲ್ಲಿ. ಸೊ ಊಟ ಎಲ್ಲ ಓಕೆ ಓಕೆ ಊಟ ಮಾಡಿ ಬಂದ್ವಿ. ಸೊ ಇವತ್ತು ಸ್ಪೆಷಲ್ ಏನಪ್ಪ ಅಂತ ಹೇಳಿದರೆ, ಇಬ್ಬರಲ್ಲ ಮೂರು ಜನ ಬಂದಿದ್ದೇವೆ. ಒಂದು ನಾನು, ಒಂದು ಮ್ಯಾನೇಜರ್, ಇನ್ನೊಂದು ವಸಂತಣ್ಣ. ಸೊ ಅವರು ಆರ್ಡ್ರ್ ಬರಲಿಕ್ಕೆ ಕಳಿಸಿದ್ದು ಅವರನ್ನು. ಸೊ ಅಲ್ಲಿದ್ದಾರೆ ನೋಡಿ, ಅವರೇ ನಮ್ಮ ಮ್ಯಾನೇಜರ್. ಸೊ ಅವರನ್ನು ನಾವು ಲೈನಲ್ಲಿ ಬಂದ ಹಾಗೆಯೇ ವಾರ್ಡ್ರು ಎಕ್ಸ್ಟ್ರಾ ಅಂಗಡಿ ಇರ್ತದಲ್ಲ, ಅಲ್ಲಿಂದ ವಾರ್ಡ್ರ್ ತಗೊಳ್ಳಿಕ್ಕೆ ಕಳಿಸಿದ್ದಾರೆ. ಸೊ ಅವರು ಅವರ ಕೆಲಸ ಮಾಡ್ತಾ ಇದ್ದಾರೆ, ನಾವು ನಮ್ಮ ಕೆಲಸ ಮಾಡ್ತಾ ಇದ್ದೇವೆ. ನಮ್ಮದು ಕೆಲಸ ಗಾಡಿ ಓಡಿಸೋದು ಮತ್ತು ಐಟಮ್ ಕೊಡೋದು, ಬಿಲ್ಲು ತಗೊಂಡು ಬರೋದು. ಸೊ ನಮ್ಮ ವಸಂತಣ್ಣ ಬರ್ತಾ ಇದ್ದಾರೆ ಅಲ್ಲಿ ನೋಡಿ. ಸ್ಕ್ಯಾನರ್ ಬೇಡ. ಸೊ ಸಿಗುವ, ನನ್ನ ಮೊಬೈಲಲ್ಲಿ ಸ್ಕ್ಯಾನರ್ಗೆ ಕೊಡಬೇಕಷ್ಟೇ. ಸೊ ಮುಂದೆ ಸಿಗುವ. ಬೈಪಾಡಿಯಿಂದ ಊಟ ಮಾಡಿ ಹೊರಟವರು ಈಗ ಕೊಯ್ಯೂರಲ್ಲಿದ್ದೇವೆ. ನಮ್ಮ ವಸಂತಣ್ಣ ನಮ್ಮ ಈಗ ಲೈನಿಗೆ ಪರ್ಮನೆಂಟ್ ಆಗುವ ಸಂದರ್ಭದಲ್ಲಿದ್ದಾರೆ ಇವರು ಅಲ್ಲ.
ಆ ಒಂದು ಮೂರು ದಿವಸ ಆಯ್ತು.
ಹ್ಞೂ ಜಾಲಿ.
ಜಾಲಿ.
ನಿಮಗೆ ಮಿಲ್ಲಲ್ಲಿ ಖುಷಿ ಆಗುದಾ ಇಲ್ಲಿ ಲೈನಿಗೆ ಅಲ್ಲ.
ಲೈನಿಗೆ?
ಸೊ ಇದೊಂದು ಕಟ್ ಹಾಕ್ಲಿಕ್ಕೆ ಉಂಟು, ಇಲ್ಲಿಗೆ ಹಾಕ್ಲಿಕ್ಕೆ ಉಂಟು. ನಮ್ಮ ಮ್ಯಾನೇಜರ್ ಎಲ್ಲಿ ಹೋದರು? ರೈಟ್ರು ರೈಟ್ರನ್ನು ಸಹ ಕೂಡ ಕಳಿಸಿದ್ದಾರೆ.
ನಮ್ದು ರೈಟ್ ಇದ್ದಾರೆ.
ರೈಟ್ರನ್ನು ಯಾಕೆ ಕಳಿಸಿದೆ ಅಂತ ಹೇಳಿದರೆ, ಇವತ್ತು ನಮ್ಮದು ಐಟಮ್ ಫುಲ್ ಉಂಟು ನೋಡಿ. ಇದೀಗ ಇಲ್ಲಿ ಖಾಲಿ ಆದಷ್ಟೇ, ಇಲ್ಲೆಲ್ಲ ಅರ್ಧ ಅರ್ಧ ಖಾಲಿ ಮಾಡಿದ್ದು. ನಾನು ವೀಡಿಯೋ ಮಾಡಲಿಕ್ಕೆ ಹೋಗಲಿಲ್ಲ. ಸೊ ಇದೆಲ್ಲ ಎಕ್ಸ್ಟ್ರಾ ಹಾಕಿದ್ದಾರೆ ಈ ಐಟಮ್ ಎಲ್ಲ, ಅವರು ಆರ್ಡ್ರ್ ತಗೊಂಡು ಸೇಲ್ ಮಾಡಲಿಕ್ಕೆ. ಸೊ ಈ ಅಂಗಡಿಗೆ ಹಾಕ್ಲಿಕ್ಕೆ ಉಂಟು, ಇಲ್ಲಿಂದ ಹಾಕಿ ಇಲ್ಲಿ ಅಂಗಡಿ ಬಂದುಂಟು. ಒಮ್ಮೆ ಓನರ್ ಹತ್ರ ಫೋನ್ ಮಾಡಿ ಕೇಳುವ ಎಂತ ಅಂತ. ಓನರಿಗೆ ಫೋನ್ ಮಾಡಿ ಕೇಳಿದಾಗ ಅವರು ಇಟ್ಟು ಹೋಗ್ಲಿಕ್ಕೆ ಹೇಳಿದರು. ಓ ಇಲ್ಲಿ ಐಟಮ್ ಇಟ್ಟಿದ್ದೇವೆ. ಸೊ ವಸಂತಣ್ಣ ಅಲ್ಲಿದ್ದಾರೆ, ಮತ್ತು ನಮ್ಮ ಶರತ್ ಮ್ಯಾನೇಜರ್ ಅವರ ಅಂಗಡಿಗೆ ಆರ್ಡರ್ ತಗೊಳ್ಳಿಕ್ಕೆ ಹೋಗ್ತಾ ಇದ್ದಾರೆ. ಸೊ ಆ್ಯಕ್ಚುಲಿ ಇವತ್ತೊಂದು ವಿಶೇಷ ಇದೆ, ಎಂತ ಗೊತ್ತುಂಟಾ? ನಾವು ಇಲ್ಲಿಂದ ಬಂದು, ಇದು ಬೈಪಾಡಿಂದ ಬರುದು ಈ ರೋಡು, ಇಲ್ಲಿಂದ ಬಂದು ಸೀದಾ ಈ ಕಡೆನೇ ಹೋಗುದು ಯಾವತ್ತು. ಬಟ್ ನಾವಿವತ್ತು ಸೀದಾ ಹೋಗ್ಲಿಕ್ಕಿಲ್ಲ, ಈ ರೋಡಲ್ಲಿ ಹೋಗಬೇಕು. ಯಾಕಂತ ಹೇಳಿದರೆ ಅಲ್ಲಿ ಒಂದು ಚಕ್ಕುಲಿ ಫ್ಯಾಕ್ಟ್ರಿ ಇದೆ. ಚಕ್ಕುಲಿ ಫ್ಯಾಕ್ಟ್ರಿಗೆ ನೋಡಿ ಐಟಮ್ ಇಲ್ಲಿ ಉಂಟು. ಚಕ್ಕುಲಿ ಫ್ಯಾಕ್ಟ್ರಿಗೆ ಈ ಕಡಲೆ ಹುಡಿ, ಸಕ್ಕರೆ ಮತ್ತು ಮೇಲೆ ಡಾಲ್ಡ ಎಲ್ಲ ಉಂಟಲ್ಲ, ಅದು ಅಲ್ಲಿಗೆ ಹಾಕಬೇಕು ನಾವು. ಸೊ ಅದು ನಿಜವಾಗಿ ಬುಧವಾರದ ಲೈನು. ನಮಗೆ ಮೊನ್ನೆ ಬುಧವಾರ ಹಾಕ್ಲಿಕ್ಕೆ ಆಗಲಿಲ್ಲ, ಸ್ವಲ್ಪ ಐಟಮ್ ಎಲ್ಲ ಆ ಕಡೆ ಈ ಕಡೆ ಆಗಿತ್ತು. ಸೊ ನಾವು ಅಲ್ಲಿಗೆ ಹೋಗಿ ಚಕ್ಕುಲಿಯನ್ನು ಖಾಲಿ ಮಾಡಿ ಮತ್ತು ಇದೇ ರೋಡಲ್ಲಿ ಇಲ್ಲಿಂದ ರಿಟರ್ನ್ ಹೀಗೆ ಬಂದು ಈ ಕಡೆ ಹೋಗಬೇಕು. ಮತ್ತು ಮುಂದೆ ಎಲ್ಲೆಲ್ಲಿ ಸಾಧ್ಯ ಆಗ್ತದೆ ಅಲ್ಲಿ ವೀಡಿಯೋ ಮಾಡ್ತೇನೆ. ನಮ್ಮ ಮ್ಯಾನೇಜರ್ ಬರ್ತಾ ಇದ್ದಾರೆ ನೋಡಿ. ಓ, ಇದೇ ಚಕ್ಕುಲಿ ಮಿಲ್ ಅವರದ್ದು ಮನೆ ಅಂತ ಕಾಣ್ತದೆ. ಇಲ್ಲಿಗೇನೆ ಐಟಮ್ ಹಾಕಿದ್ದು. ಸೊ ಐಟಮ್ ಹಾಕ್ಲಿಕ್ಕೆ ಹೋಗಿದ್ದಾರೆ ವಸಂತಣ್ಣ. ಖಾಲಿ ಆಯಿತು, ಖಾಲಿ ಆಗುವ ತೋರಿಸಲಿಲ್ಲ. ವಸಂತಣ್ಣ ಇದು ಮಾಡ್ಲಿಕ್ಕೆ ಹೋಗಿದ್ದಾರೆ. ಅವರು ಫೋನ್ಪೇ ಅಂತ ಹೇಳಿದ್ದಾರೆ, ಕ್ಯಾಶ್ ಕೊಡಲಿಲ್ಲ. ಸೊ ಓನರ್ ಹತ್ರ ಕೇಳುವ ಎಂತ ಅಂತ. ಗೇರುಕಟ್ಟೆಯಲ್ಲಿ ಚಕ್ಕುಲಿ ಫ್ಯಾಕ್ಟ್ರಿಗೆಲ್ಲ ಹಾಕಿ ಈಗ ಸೀದಾ ಸೋಮಂತಡ್ಕಕ್ಕೆ ಬಂದಿದ್ದೇವೆ. ನಮ್ಮ ವಸಂತಣ್ಣಲ್ಲಿ ಐಟು ಐಟಮ್ ತಗೊಂಡು ಹೋಗ್ತಿದ್ದಾರೆ ನೋಡಿ. ಓ ಅಲ್ಲಿದ್ದಾರೆ. ಮ್ಯಾನೇಜರ್ ಕೂಡ ಹೋಗಿದ್ದಾರೆ, ಅವರು ಐಟಮ್ ಸೇಲ್ ಮಾಡಲಿಕ್ಕೆ ಉಂಟಲ್ಲ. ಸೊ ಎಲ್ಲ ಅಂಗಡಿಗೆ ಕೇಳ್ತಾ ಇದ್ದಾರೆ, ಆದಷ್ಟು ಅವರ ಪ್ರಯತ್ನ ಅವರು ಮಾಡ್ತಾ ಇದ್ದಾರೆ. ಸೊ ಇದು ಸೋಮಂತಡ್ಕ ವ್ಯೂ ನೋಡಿ ಯಾವ ಥರ ಉಂಟಂತ. ಮೋಡ ಮತ್ತು ಎಲ್ಲ ಮಿಶ್ರಣವಾಗಿ ಉಂಟು ನೋಡಿ ಯಾವ ಥರ ಉಂಟು. ಇಂಥ ವ್ಯೂ ಎಲ್ಲ ನೋಡುವಾಗ ಭಾರಿ ಖುಷಿ ಆಗ್ತದೆ. ಯಾಕಂತ ಹೇಳಿದರೆ ನಮಗೆ ಇಲ್ಲಿ ಚಾರ್ಮಾಡಿ ಎಲ್ಲ ಹತ್ತಿರ ಅಲ್ಲ, ಮತ್ತು ನಾವು ಲೆಫ್ಟ್ ತಗೊಂಡು ಹೋದರೆ ಕಾಜೂರು ಕಿಲ್ಲೂರೆಲ್ಲ ಸಿಗ್ತದಲ್ಲ ನಮಗೆ. ಸೊ ಅಲ್ಲಿ ಸಹ ಆ ಪ್ರಕೃತಿ ಸೌಂದರ್ಯ ತುಂಬ ಚೆಂದಾಗಿರೋದ್ರಿಂದ ನಮಗೆ ಹೋದಲ್ಲೆಲ್ಲ ಇದು ಇಂಥ ಒಂದು ಭಾಗ್ಯ ಸಿಗ್ತದೆ. ಅಲ್ಲಿ ಹೋ ಇದು ಒಳ್ಳೆ ಒಳ್ಳೆ ವ್ಯೂ ನೋಡಲಿಕ್ಕೆ. ನಮ್ಮ ಚಾರ್ಮಾಡಿದ್ದು ಬೆಟ್ಟ ಇಲ್ಲಿಗೆ ಕಾಣಿಸ್ತಾ ಉಂಟು ನೋಡಿ. ಓ ಅಲ್ಲಿ ಕಾಣಿಸ್ತಾ ಉಂಟಾ ಇಲ್ಲೋ ಗೊತ್ತಿಲ್ಲ, ಅದೇ ಚಾರ್ಮಾಡಿದ್ದು ಬೆಟ್ಟ. ಸೊ ಇಲ್ಲಿಂದ ನಾವೀಗ ಕಾಜೂರಿಗೆ ಹೋಗಬೇಕು. ಈಗ ಸೀದಾ ಹೋಗಿ ನಮ್ಮ ಮ್ಯಾನೇಜರನ್ನು ಕಾಯ್ತಾ ಇರೋದು. ಅವರು ಸ್ವಲ್ಪ ಐಟಮ್ಮು ಸೇಲ್ ಮಾಡಲಿಕ್ಕೆ ಹೋಗಿದ್ದಾರೆ. ನಾವೀಗ ಸೀದಾ ಹೋದರೆ ಚಾರ್ಮಾಡಿಗೆ ಹೋಗ್ತದೆ, ನಾವು ಲೆಫ್ಟ್ಗೆ ತೆಕ್ಕೊಂಡು ಸೀದಾ ಕಾಜೂರು ಕಿಲ್ಲೂರಾಗಿ ಹೋಗಬೇಕು. ಸೊ ನಮ್ಮ ವಸಂತಣ್ಣ ಓ ಅಲ್ಲಿದ್ದಾರೆ. ಅವ್ರ ಹತ್ರ ಇವತ್ತು ಎಂತ ಮಾತಾಡಲಿಕ್ಕೆ ಆಗಲಿಲ್ಲ. ಅವರು ವಿಡಿಯೋದಲ್ಲಿ ಬರಲಿಕ್ಕೆ ಅವರಿಗೆ ಮನಸ್ಸುಂಟು. ಸೊ ಮ್ಯಾನೇಜರ್ ಇದ್ದದ್ರಿಂದ ಸ್ವಲ್ಪ ಅವರಿಗೆ ಮುಜುಗರ ಅಂತ ಗೊತ್ತಿಲ್ಲ, ಇಷ್ಟೊತ್ತು ಮಾತಾಡಲಿಲ್ಲಲ್ಲ. ಸೊ ಈಗ ಸ್ವಲ್ಪ ಮಾತಾಡಲಿಕ್ಕೆ ಪ್ರಯತ್ನ ಪಡಿಸೋಣ ಅವರನ್ನು ನೋಡುವ. ಬಂದರು ವಸಂತಣ್ಣ. ಓ ಅಲ್ಲಿದ್ದಾರೆ ನೋಡಿ ವಸಂತಣ್ಣ. ನಮ್ಮ ವೀಕ್ಷಕರು ನಿಮ್ಮ ಹತ್ರ ಕೇಳ್ತಾ ಇದ್ದಾರೆ, ಇವತ್ತು ಬೆಳಿಗ್ಗಿನಿಂದ ಯಾಕೆ ಮಾತಾಡಲಿಲ್ಲ ಅಂತ.
ಇವತ್ತು ಬೆಳಗಿನಿಂದ ಮಾತಾಡ್ಲಿಕ್ಕೆ ನಮಗೆ ಪುರ್ಸೊತ್ತು ಬೇಕಲ್ಲ. ಒಂದು ಕಡೆಯಲ್ಲಿ ಕೆಲಸ, ಒಂದು ಕಡೆಯಲ್ಲಿ ಲೋಡ್ ಅನ್ಲೋಡು ಅದೆಲ್ಲ ಇತ್ತು.
ಹಾ, ಮತ್ತೆ ಅವರು ಮ್ಯಾನೇಜರ್ಸ್ ಇದ್ದಾರೆ, ಹಾಗೆ ಮಾತಾಡಲಿಕ್ಕೆ ಸಹ ಒಳ್ಳೇದಾಗುದಿಲ್ಲ ಅಲ್ಲ.
ಹೌದು, ನಮ್ಮ ಮ್ಯಾನೇಜರ್ ಇದ್ದಾರೆ.
ಹಾ,
ಸಾವಿರದ ಮುನ್ನೂರಲ್ಲ ಬಿಲ್ ಅವ್ರದ್ದು?
ಸಾವಿರ ಎರಡು ಸಾವಿರದ ಚಿಲ್ಲರೆ, ಎರಡು ಎರಡು ಸಾವಿರದ ನೂರ ಆರು.
ಎರಡು ಸಾವಿರ. ಎಷ್ಟು ಕೆಜಿ ಹುಳಿ ಅವರಿಗೆ?
ಆ ಬಿಲ್ಲು ತಗೊಂಡು ಬನ್ನಿ ಒಮ್ಮೆ. ಎರಡು ಸಾವಿರದ ನೂರ ಆರು ಇಲ್ಲಿ ಉಂಟು ನೋಡಿ. ಅಂಗಡಿಯವರು ಯಾಮಾರಿಸ್ಲಿಕ್ಕೆ ಇದೇ ಥರ ಯಾಮಾರಿಸೋದು ಮಾರೆ. ಎರಡು ಮೂರು ಅಂಗಡಿಯೆಲ್ಲ ಇತ್ತು ಇದೇ ಥರ, ಒಂದು ಹೇಳಿದರೆ ಇನ್ನೊಂದು.
ನೋಡುವ, ಏನೋ ಕೇಳಲಿಕ್ಕೆ ಬಂದರು. ದಾಯ್ತೆಗೆ ದಾಯ್ತೆಗೆ ಅವು ಕೇನ್ಗ ಅಂತಲೇ ಮ್ಯಾನೇಜರಲ್ಲಿ ವಾಟರ್ ತಗೊಳ್ಳಿಕ್ಕೆ ಹೋಗ್ತಾ ಇದ್ದಾರೆ. ನಮಗೆ ಇದರಿಂದ ನಮಗೆ ಸಹ ಲೇಟ್ ಆಗುದು ಮಾರೆ, ತುಂಬ ಲೇಟ್ ಆಯ್ತು. ವಸಂತಣ್ಣ, ನೀವು ಸ್ವಲ್ಪ ಮಾತಾಡ್ಬೇಕಂತ ಎಂತಾದ್ರೆ ಮಾತಾಡಿ.
ಹಾ, ನಾನು ಎಂತ ಮಾತಾಡುದು ಮಾರ್ರೆ, ಇವತ್ತು ಬಿಸಿ ಇದ್ದೇವೆ ನಾವು, ಮತ್ತೆ ಸುಸ್ತಾಗಿದೆ.
ಹಾಂ, ಅಲ್ಲ, ಅವರೀಗ ಪ್ರೇಕ್ಷಕರೀಗ ಪ್ರೇಕ್ಷಕರು ಕೇಳ್ತಾ ಇದ್ದಾರೆ, ವಸಂತಣ್ಣ ಫಸ್ಟ್ ವ್ಲಾಗಲ್ಲಿ ಒಳ್ಳೆ ಮಾತಾಡ್ತಿದ್ರು, ಈಗೀಗ ಕಮ್ಮಿ ಮಾಡಿದ್ದಾರೆ.
ಹಾ, ಈಗ ಸುಸ್ತಾಗ್ತದೆ ನಮ್ಗೆ, ಹಾಗೆ ಮಾತಾಡ್ಲಿಕ್ಕೆ ಕೂಡ ಪುರ್ಸೊತ್ತಿಲ್ಲ.
ಅಲ್ಲ, ಆದ್ರೆ ಸಹ ಅವರಿಗೆ ಒಂದು ಮನೋರಂಜನೆ ಕೊಡ್ಬೇಕಲ್ಲ, ಅವ್ರು ನಿಮ್ಮನ್ನು ನೋಡುವಾಗ ನೀವು ಸಹ ಮನೋರಂಜನೆ ಕೊಡ್ಬೇಕು ಅವರಿಗೆ.
ಹೌದು, ಮನರಂಜನೆ ಕೊಡ್ಬೇಕು, ಹೌದು
ಹಾ, ನಿಮ್ಗೆ ಒಂದು ಪ್ರಶಂಸೆ ಕೊಡುವಾಗ ನೀವು ಒಂದು ಅವರಿಗೆ ಏನಾದ್ರು.
ಹೌದೌದು, ಅದಲ್ಲ ಅಲ್ಲ ಅಂತ ಹೇಳುದಿಲ್ಲ ನಾವು.
ಹಾ
ಮತ್ತೆ ವಿಶೇಷ ಎಲ್ಲ ಆಯ್ತಾ? ಊಟ ಎಲ್ಲ ಆಯ್ತಾ ನಿಮ್ದು?
ಹಾ ಹಾ
ನಮ್ದೆಲ್ಲ ಊಟ ಎಲ್ಲ ಆಗಿದೆ, ಒಳ್ಳೇದಿತ್ತು ಊಟ ಎಲ್ಲ
ಈಗ ನಮ್ಮ ಲೋಡು ಕಾಜೂರಿಗೆಲ್ಲ ಹೋಗ್ಲಿಕ್ಕೆ ಉಂಟು.
ಉಂಟು.
ಈಗ ವಿಡಿಯೋ ಮಾಡಲಿಕ್ಕೆ ಹಾಗೆ ನಮಗೆ ಸಾಧ್ಯ ಆಗ್ತಾ ಇಲ್ಲ, ನಮಗೆ ಲೇಟ್ ಸಹ ಬಿಟ್ಟದಲ್ಲ, ಆದ್ರಿಂದ.
ಹಾಗೆ
ಈಗ ನಮ್ಮ ಮ್ಯಾನೇಜರ್ ಬಂದದ್ರಿಂದ ನಮಗೆ ಸಹ ಸ್ವಲ್ಪ ಭಂಗ ಆಗ್ತಾ ಉಂಟು. ಯಾಕಂದ್ರೆ ನಮಗೆ ಅದು ನಮ್ಮ ಕನ್ನಡ, ಕನ್ನಡ ಎಲ್ಲಿದ್ದು ಮಂಗಳೂರಿದ್ದು ಕನ್ನಡ ಭಂಗ ಆಗ್ತದೆ.
ಕಷ್ಟ ಆಗ್ತಾ ಉಂಟು, ಭಂಗ ಆಗ್ತಾ ಉಂಟಲ್ಲ. ಹಾ
ಹಾ, ಗೊತ್ತಾಯ್ತಾ? ಹಾ, ಇದು ಇವರು ಬಂದದ ಇವರು ಬಂದದ್ರಿಂದ ನಮಗೆ ಸಹ ಕಷ್ಟವೇ ಅಲ್ವಾ ಸ್ವಲ್ಪ, ನಮ್ಮ ಟೈಮ್ ಪಿಕಪ್ ಮಾಡಲಿಕ್ಕೆ ನಮಗೆ ಆಗ್ತಾ ಇಲ್ಲ.
ಹೌದು, ಅವರನ್ನು ಕೂಡ ನೋಡ್ಬೇಕು, ನಮ್ದು ಲೈನ್ ಕೂಡ ನೋಡ್ಬೇಕು. ಎರಡೆರಡು ಲೈನ್ ನೋಡ್ ನೋಡುವಾಗೆ ನಮಗೆ ಸಮಯ ಸಮಯದ ಅರಿವಿಲ್ಲ.
ಹಾ, ನೋಡು.
ಆದ್ದರಿಂದ ನಾವು ಹೀಗೆ ಆದದ್ದು.
ಹ್ಞೂ
ಇಲ್ಲಾಂದ್ರೆ ನಾವು ಮಾತಾಡ್ತೇವೆ ಎಷ್ಟು ಬೇಕಾದ್ರೂ ಕೂಡ.
ಹಾಂ, ನಾವೀಗ ಇಲ್ಲಿಂದ ಸೀದಾ ಅಲ್ಲಿಗೆ ಹೋಗಿ ಮತ್ತೆ ಅವರಿಗೆ ಎಂತಾದ್ರೆ ಮಾತಾಡುವ ಖಾಲಿ ಆದ್ಮೇಲೆ ಅಲ್ವಾ?
ಹೋಗಿ ಆಯ್ತು, ಖಾಲಿ ಆದ
ಸರಿ, ಇಲ್ಲಿಂದ ಮುಂದೆ ಹೊರಡುವ, ಹೇಳಿ ಹೊರಡುವ ಅಂತ.
ಹೊರಡುವ.
ಹಾಂ, ಈ ಜಾಗದ ಹೆಸರು ಕುಕ್ಕಾವ್ ಅಂತ ಹೇಳಿ. ಅವರ ಅಂಗಡಿ ಆ ಕಡೆ ಇರುವುದು, ಆ ರೋಡ್ ಪಾಸ್ ಮಾಡಿ ಹೋಗಬೇಕು. ಸೊ ಅವರು ಮಳೆ ಬರ್ತದೆ ಅಂತೇಳಿ ಅವರ ಹಂಚೆಲ್ಲ ಸ್ವಲ್ಪ ಆಚೆ ಈಚೆ ಆಗಿದ್ದರಿಂದ ಅವರ ಮನೆ ಇಲ್ಲಿ ಹಾಕ್ಲಿಕ್ಕೆ ಹೇಳಿದ್ದಾರೆ, ಇದೇ ಮನೆಗೆ. ಇಲ್ಲಿ ವಸಂತನೆಲ್ಲ ಹಾಕ್ತಾ ಇದ್ದಾರೆ. ಸೊ ಹಾಗೆಯೇ ಇದು ಪ್ಲೇ ಗ್ರೌಂಡ್ ನೋಡಿ, ಇಲ್ಲಿ ಕ್ರಿಕೆಟ್ ಆಡ್ತಾರೆ ಅಂತೆ. ಈ ಪಿಚ್ ರೆಡಿ ಮಾಡಲಿಕ್ಕೆ ಒಂದೂವರೆ ಲಕ್ಷ ಏನೋ ಖರ್ಚಾಗಿದೆ ಅಂತ ಹೇಳಿದರು ಅವರು. ಸೊ ಕಾಂಕ್ರೀಟ್ ಹಾಕಿತ್ತು ಅಂತ ಕಾಣ್ತದೆ. ಸೊ ಹಾಗೇನೆ ನಿಮಗೆ ಒಂದು ವ್ಯೂ ತೋರಿಸ್ಲಿಕ್ಕಿತ್ತು. ಇಲ್ಲಿ ಒಂದು ವ್ಯೂ ನೋಡಿ ಯಾವ ಥರ ಇದೆ ಅಂತ. ಇದು ಯಾವ ಕೇರಳ ಸ್ಟೇಟ್ ಅಲ್ಲ, ಎಲ್ಲಿಯೂ ಅಲ್ಲ, ಇದು ನಮ್ಮ ಕರ್ನಾಟಕ. ಕರ್ನಾಟಕದಲ್ಲಿ ನಮ್ಮ ಉಜಿರೆ ಹತ್ರ ಹೇಗಿದೆ ವಾತಾವರಣ ನಿಮಗೆ ಇದರಲ್ಲಿ ಸರಿಯಾಗಿ ಕಾಣಿಸ್ತಾ ಇಲ್ಲ, ಯಾಕಂತೇಳಿದರೆ ನನ್ನ ಕ್ಲಾರಿಟಿ ಅಷ್ಟಂತ ಇಲ್ಲ ಮೊಬೈಲಲ್ಲಿ. ಬಟ್ ರಿಯಲ್ ಆಗಿ ನೋಡುವಾಗ ಅದ್ಭುತ ಅಂತ ಅನಿಸ್ತದೆ ನೋಡಿ. ಫುಲ್ ದಟ್ಟವಾದ ಬೆಟ್ಟ, ಫಾಗ್ ಎಲ್ಲ ಇದು ನಿಮ್ಮ ಮೋಡೆಲ್ಲ ತುಂಬಿಕೊಂಡಿದೆ.
ಇಂಥ ವ್ಯೂಸ್ ನೋಡ್ತಾ ಇದ್ದರೆ ಇಲ್ಲೇ ಒಂದು ಮನೆಗಟ್ಟಿ ಕೂತ್ಕೊಳ್ಳುವಂತ ಆಗ್ತದೆ, ಆ ಥರ ವ್ಯೂ. ಈಗನೇ ಹೀಗೆ ಇರಬೇಕಾದ್ರೆ ಇನ್ನು ಬೆಳಿಗ್ಗೆ ಬೆಳ್ಳಂ ಬೆಳಿಗ್ಗೆ ಆಹಾ ಹಳ್ಳಿ ವೈಬ್ ಬರ್ತದಲ್ಲ, ಹೇಗೆ ಒಂದು ಬೆಳಿಗ್ಗೆ ಬೆಳಿಗ್ಗೆ ಆದಾಗ ಒಂದು ಹಕ್ಕಿಯ ಕೂಗು ಮತ್ತು ಕೋಳಿಯ ಒಂದು ಸ್ವರ, ಅದೇ ರೀತಿ ಈ ವಾತಾವರಣದಲ್ಲಿರುವ ಒಂದೊಂದು ಪಕ್ಷಿಗಳ ಪ್ರಾಣಿಗಳ ಒಂದೊಂದು ವಾಯ್ಸು, ಅದನ್ನೆಲ್ಲ ಕೇಳುವಾಗ ಈ ಪ್ರದೇಶದಲ್ಲಿ ಕೂತ್ಕೊಂಡು ವಾಸಿಸ್ತಿರುವ ಜನರಿಗೆ ಆನಂದ ಪರಮಾನಂದ ಮತ್ತು ಯಾವ ರೋಗ ಸಹ ಅಷ್ಟು ಬೇಗ ಬರಲಿಕ್ಕಿಲ್ಲ. ಇಂಥ ಜಾಗ ಸಿಗಬೇಕು. ಫುಲ್ಲು ನೋಡಿ, ಅಲ್ಲಿಂದ ಫುಲ್ಲು ವೀವಿ ನೋಡಿ ಯಾವ ಥರ ಇದೆ. ಫುಲ್ಲು ಸುತ್ತಲೂ ಕಾಡು, ಆ ಕಡೆ ಈ ಕಡೆ ಎಲ್ಲ. ಮತ್ತು ಇಲ್ಲಿ ಜಾಸ್ತಿ ಹೊತ್ತು ನಿಂತರೆ ಇಲ್ಲಿ ಇದನ್ನೇ ವರ್ಣಿಸ್ತಾ ನಿಲ್ತೇನೆ ನಾನು. ಸೊ ಹಾಗಾಗಿ ಇಲ್ಲಿಂದ ಐಟಮ್ ಹಾಕ್ತಾ ಇದ್ದಾರೆ. ಸೊ ಇದೇ ಪಿಚ್ ಅಂತೆ ನೋಡಿ, ಇದೇ ಕ್ರಿಕೆಟ್ ಪಿಚ್ಚಿಗೆ ಒಂದೂವರೆ ಲಕ್ಷ ಅಂತ ಹೇಳಿದ್ರಪ್ಪ, ಎಂಥ ಒಂದೂವರೆ ಲಕ್ಷ ಆಗಿದೆ ಗೊತ್ತಿಲ್ಲ. ಸೊ ಇಲ್ಲೊಂದು ವ್ಯೂ ಕಾಣ್ತಾ ಉಂಟು ನೋಡಿ, ಇದೊಂದು ವ್ಯೂ. ಆಕ ಆಕಾಶವೇ ಬಂದು ನಮ್ಮ ಬೆಟ್ಟಕ್ಕೆ ಅಂಟಿಕೊಂಡಿರುವ ಹಾಗೆ ಉಂಟು ನೋಡಿ, ಯಾವ ಥರ ಉಂಟು ವ್ಯೂಸ್. ಸೊ ಈ ಬ್ಯಾಟ್ಗಳನ್ನೆಲ್ಲ ನೋಡುವಾಗ, ಈ ವಿಕೆಟ್, ಈ ಪಿಚ್ ಮತ್ತು ಈ ಬ್ಯಾಟ್ಗಳು, ಇದನ್ನೆಲ್ಲ ನೋಡುವಾಗ ನಮ್ಮ ಚೈಲ್ಡ್ಹುಡ್ ನೆನಪಾಗ್ತದೆ ನಮಗೆ.
ಕ್ರಿಕೆಟ್ ಗೊತ್ತಿದೆಯಲ್ಲ
ಗೊಬ್ಬೆ
ಪ್ಲೇಯರ್ ಬ್ಯಾಟ್ಸ್ಮನ್ ಬೌಲರ್
ಸ್ಟೇಟ್ ಲೆವೆಲ್ ಹೋತೆ ಮಾರ್ರೆ ನಾನು ಕ್ರಿಕೆಟ್.
ಅಂದ ಏನಂತ ಕ್ರಿಕೆಟ್ ಶಾಟ್ ಎಡ್ಡೆ ಗೊಬ್ಬರ ಐತೆ ಅಂತ ಗೊತ್ತ
ಹಾಂ, ಅವು ಇಂಚಿನ ಶಾಟ್, ಅವು ಕ್ಯಾಚ್.
ಅವು ಗ್ಯಾಪ್ ಎಷ್ಟು ಬಂದು ಇಜ್ಜೆ ಇಂತ ಗೊತ್ತು ಊರೊಳಗೆ
ನೆನ್ನು ತೂನಾಗ ಮಾತ
ದೂರ ಇರುವುದಿಗ ಇರುವಂಜಿ ಬ್ಲಾಗ್
ಆಯ್ತು ವ್ಲಾಗ್ ವ್ಲಾಗ್ ಆತು. ನಾನು ಇದು ಸದ್ಯಕ್ಕೆ ಮೋನೆ ತೋಜವನ ಅಂದಾಜು ರಿಜ್ಜಿಯನ್ ಬ್ಯಾಟ್ ಕುರ್ದಿ ಮಲ್ಲ ಯುದ್ಧ ಇಚ್ಚಿ.
ಇದು ಒಂದು ಲಂಕನ್ ಬ್ಯಾಟ್ ಅವೇನಾ
ಹ್ಞೂ ಎಡ್ಡವು ಗೊಬ್ಬರ.
ಪ್ರಜ್ವಲ್ ಪೂರ IT ಗೊಬ್ಬರ ಪ್ರಜ್ವಲ್ ಜನಾರ್ದನ್ ಕುಡ್ಲಾಡ್ ಮಲ ಮಲ
ಅವು ಆ ಬ್ಯಾಟ್ ಎಡ್ಡೆ ಉಂಟು ಓಲ್ಪ ಇಂಚಿ
ಇಂದುವ
ತೂಕ ಅವೇನ ಯಾನೊಂಜಿ ವೀವು ತೂವೊಂದಿತ್ತೆ ಮಾರಂದಿ.
ಗಿನ್ನಿ
ಸೊ ಹಾಗೆ ಅರ್ಧದಲ್ಲಿ ನಿಲ್ಲಿಸಿದೆ ಅವರು ಸ್ವಲ್ಪ ನಮ್ಮ ಅದೇ ಈ ಬ್ಯಾಟ್ಗಳು, ಈ ವಿಕೆಟ್ಗಳು, ಈ ಪಿಚ್ಗಳು, ಈ ವಾತಾವರಣ, ಈ ವಾತಾವರಣಕ್ಕೆ ತಕ್ಕ ಹೇಳಿದಂಗೆ ಒಂದು ಪಿಚ್ ಇದೆ ಇಲ್ಲಿ. ಸೊ ಇಲ್ಲಿ ಕ್ರಿಕೆಟ್ ಆಡೋದೇ ಒಂದು ಮಜಾ. ಸೊ ಇದನ್ನೆಲ್ಲ ನೋಡುವಾಗ ನನಗೆ ನನ್ನ ಓಲ್ಡ್ ಮೆಮೊರೀಸ್, ನಮ್ಮದು ನಮ್ಮ ಬಾಲ್ಯದ ನೆನಪೆಲ್ಲ ಆಗ್ತದೆ ನಮಗೆ. ನಾವಿನ್ನು ಆಟ ಆಡಲಿಕ್ಕಿಲ್ಲ, ಎಂಥದಿಲ್ಲ, ಈಗ ದುಡಿಬೇಕು. ದುಡಿದು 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 ಹಣ ಮಾಡಲಿಕ್ಕೆ ಎಂಥದ್ದು ಆಗುವುದಿಲ್ಲ. ಬಟ್ ನಮ್ಮ ಜೀವನ ನಡೆಸಲಿಕ್ಕೋಸ್ಕರ ಈ ಬ್ಯಾಟ್ಗಳನ್ನೆಲ್ಲ ಬಿಟ್ಟು ಇದನ್ನೆಲ್ಲ ನೋಡುವಾಗ ಕಣ್ಣಲ್ಲಿ ನೀರು ಬರ್ತದೆ, ಹಾಗೆ ಆಗ್ತದೆ. ಸೊ ಇದನ್ನೆಲ್ಲ ನೋಡುವಾಗ ನಮಗೆ ಈ ಅದೃಷ್ಟ ಇಲ್ಲ ಅಂತ ಅನಿಸ್ತದೆ. ಆಡುವ ಟೈಮಲ್ಲಿ ಆಟ ಆಡಿದ್ದೇವೆ, ಬಟ್ ನೋಡುವ. ಆಯ್ತಾ ಎಂಕೋರ್ಚಿ ವಸಂತಣ್ಣ, ಇಲ್ಲಿ ಬನ್ನಿ. ನಿಮಗೆ ಈ ಬ್ಯಾಟ್ಗಳು, ಈ ವಿಕೆಟ್ಗಳು, ಈ ಪಿಚ್ಗಳು, ಹಾಗೆ ಇಲ್ಲಿ ವಾತಾವರಣಗಳು, ಇದನ್ನೆಲ್ಲ ನೋಡುವಾಗ ನಿಮಗೆ ನಿಮ್ಮ ಬಾಲ್ಯದ ನೆನಪಾಗುವುದಿಲ್ವಾ?
ಹಾಂ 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 ಆಗ್ತದೆ, ನನಗೆ ಆಟ ಆಡ್ಬೇಕಂತ ಆಗ್ತದೆ. ಹೇಗೆ ಏನು ಮಾಡೋದು ಈಗ, ಆಟ ಆಡುವ ವಯಸ್ಸಲ್ಲಲ್ಲ.
ಆಟ ಆಟ ಆಡುವಾಗ ಈಗ ನಮಗೆ ಆಸೆ ಆಗುದಿಲ್ವ ನಾವು ನಮ್ಮ ಮುಂದೆ ಹಿಂದಿನ ಪೀಳಿಗೆಗೆ ಹೋಗಿ ಆಟ ಆಡ್ಬೇಕಂತೇಳಿ?
ಹೌದು
ಕಣ್ಣಲ್ಲಿ ನೀರು ಬರ್ತದೆ. ಈಗ ದುಡಿಯುವುದು, ಹಣ ಮಾಡಲಿಕ್ಕೆ ಎಂಥದ್ದಾಗುದಿಲ್ಲ, ಆದರೆ
ಹೌದು, ನಾಳೆ ಜೀವನ ಸಾಗಬೇಕಲ್ಲ, ಅದಕ್ಕೆ ದುಡಿಯುದು.
ಈ ವಾತಾವರಣದ ಹೀಗೆ ಇದ್ದರೆ ಅಲ್ಲ, ಇಲ್ಲೇ ಒಂದು ಮನೆ ಕಟ್ಟಿ ಕೂತ್ಕೊಳ್ಳುವ ಅಂತ ಆಗ್ತದೆ ಅಲ್ಲ.
ಹಾಂ,
ಹ್ಮ್. ಇಲ್ಲಿಂದ ನಾವು ಹೋಗುವ, ನಮಗೆ ಲೇಟ್ ಆಯಿತು, ತುಂಬ ಲೇಟ್ ಆಯಿತು.
ಹೋಗು ಹೋಗು ಹೋಗು.
ಇಲ್ಲಿ ವ್ಲಾಗ್ ಮಾಡ್ತಾ ಮಾಡಿಕೊಂಡು ಕೂತ್ರೆ
ಏ, ಇವರು ನಮ್ಮ ರೈಟ್.
ಇವರೊಂದು ನಾಚಿಕೆ ಮಾರೆ, ಎಂತ ನಾಚಿಕೆ ಸ್ವಭಾವ ಅಂತ ಗೊತ್ತಾಗುದಿಲ್ಲ ಇವರು.
ಇವರು ಎಂತ, ಅವರಿಗೊಂದು ಕಾಲ್ ಬರ್ತಾ ಉಂಟಂತೆ.
<laughs> ಅವರಿಗೆ ಕಾಲ್ ಬರ್ತಾನೆ ಇರ್ತದೆ. ನಾವು ಇಲ್ಲಿಂದ ಹೊರಡುವ ಬನ್ನಿ. ಈಗ ನಾವು ಅಟ್ ಪ್ರೆಸೆಂಟ್ ಆಗಿ ಕಾಜೂರಲ್ಲಿದ್ದೇವೆ ನೋಡಿ. ಇದೇ ಕಾಜೂರು, ಕೆಳಗೆ ಅದು ಕಾಜೂರು ದರ್ಗಾ ಕಾಣಿಸ್ತಾ ಇದೆ ನೋಡಿ. ಇದು ಕಾಜೂರು ಮಸೀದಿ. ಸೊ ಇವೆಲ್ಲ ಈಗ ನೋಡಿ, ಈ ಥರ ವ್ಯೂವಲ್ಲಿ ಬದುಕು. ನಾನು ಆಗದಿಂದ ವ್ಯೂವೇ ತೋರಿಸ್ತಾ ಇದ್ದೇನೆ ನಿಮಗೆ, ಯಾಕಂತ ಹೇಳಿದರೆ ಅಷ್ಟು ಪ್ರಕೃತಿ ಸೌಂದರ್ಯವಾಗಿ ಉಂಟು. ಸೊ ಇಲ್ಲಿ ಒಂದು ಅನ್ಲೋಡಿಂಗ್ ಇತ್ತು, ಅಲ್ಲಿ ಅನ್ಲೋಡ್ ಮಾಡಿ ಮಾಡಿ ಆಯಿತು. ಕ್ಯಾಶ್ ಸ್ವಲ್ಪ ಕೊಟ್ಟಿದ್ದಾರೆ, ಒಂದು ಎರಡು ಸಾವಿರ ರೂಪಾಯಿ ಕೊಡಲಿಕ್ಕೆ ಉಂಟು. ಸೊ ಅವರು ಮನೆಗೆ ಹೋಗಿದ್ದಾರೆ, ಅಷ್ಟು ತನಕ ನಾವು ಇಲ್ಲಿ ಕಾಯಬೇಕಷ್ಟೇ. ಓ, ಇಲ್ಲೊಂದು ಹೋಟೆಲ್ ಕಾಣ್ತಾ ಇದೆಯಲ್ಲ, ಹೋಟೆಲ್ ನ್ಯಾಷನಲ್ ಅಂತ. ಇಲ್ಲಿ ಅವರೀಗ ಇದೇ ಹೋಟೆಲ್ನವರೀಗ ಇಲ್ಲಿ ಎಂಥದ್ದು ತಕರಾರಾಗಿ ಅವರೀಗ ಉಜಿರೆಯಲ್ಲಿ ಮಾಡಿದ್ದಾರೆ. ನಮ್ಮ ಕಂಪನಿ ಇದೆಯಲ್ಲ ಅದರ ಪಕ್ಕನೆ ಮಾಡಿದ್ದಾರೆ. ಸೊ ನಮಗೆ ಅಲ್ಲಿಂದನೇ ಎಲ್ಲ ತಿಂಡಿ ಎಲ್ಲ ಬರೋದು. ಅವರ ಹೋಟೆಲ್ ನಿಜವಾಗಿ ಇಲ್ಲಿತ್ತು, ಈಗ ಉಜಿರೆಗೆ ಶಿಫ್ಟ್ ಆಗಿದ್ದಾರೆ. ಸೊ ಇಲ್ಲಿಂದ ಅವರು ಉಜಿರೆಗೆ ಬಂದು ಫುಡ್ ಮಾಡಿ ಕೊಡೋದು. ಇಲ್ಲಿಗೆ ನೈಟ್ ಮಾಡಲಿಕ್ಕಿದ್ದು ಕೊಡಲಿಕ್ಕಿದ್ದದ್ದು ನಮಗೆ. ಇಲ್ಲಿ ಚಹಾ ಕುಡಿತಿದ್ದಾರೆ ನೋಡಿ, ಅಲ್ಲೇ ಇದ್ದದ್ದು. ಸೊ ಅಲ್ಲಿ ನಮ್ಮ ಮ್ಯಾನೇಜರು ಸೇಲ್ ಮಾಡ್ತಿದ್ದಾರೆ ಸ್ವಲ್ಪ. ಇದು ಕಾಜೂರು ದರ್ಗಾ.
ಸೊ ಇಲ್ಲೊಂದು ದರ್ಗಾ ಇದೆ, ಅದರ ಬ್ಯಾಕ್ ಸೈಡ್ ಇದ್ದೇನೆ. ಇಲ್ಲಿ ಒಂದು ದರ್ಗಾ ಇದೆ. ನಾವು ಈ ಕಡೆಯಿಂದ ಬಂದದ್ದು. ಈಗ ಈ ಕಡೆ ಹೋಗಿ ಈ ರೋಡ್ ಸೀದಾ ದಿಡುಪೆಗೆ ಸ ಸೇರ್ತದೆ ಹೋಗಿ. ಸೊ ಇಲ್ಲಿಂದ ಖಾಲಿ ಮಾಡಿ ಅವರು ಹಣ ಕೊಟ್ಟಾದ್ಮೇಲೆ ಇಲ್ಲಿಂದ ನಾವು ಹೊರಡುದು. So let's go. ಹಾಗೆ ಮುಂದೆ ಬರಬೇಕಾದ್ರೆ ವಸಂತಣ್ಣ ಎಂತಾಗಿದೆ ಇಲ್ಲಿ?
ಒಂದು ಮರ ಬಿದ್ದಿದೆ, ಹೋಗ್ಲಿಕ್ಕೆ ಆಗುದಿಲ್ಲ.
ಆ ಈ ಮಳೆಗೆ ಇಲ್ಲಿ ಮಳೆ ಬಿದ್ದು ಎಲ್ಲಿಂದ ಹೋಗುದು? ಇದು ಎಂತದಿದು?
ಓ ಬಸ್
ಕರೆಂಟ್ ಇದು ಕಂಬ ಎಲ್ಲ ಕಟ್ಟಾಗಿದೆ, ಕರೆಂಟ್ ವೈರ್ ಕಟ್ಟಾಗಿದೆ. ಓ ಇಲ್ಲಿ ಎದ್ದೇಳ್ತದ ಮಾರ ನಮ್ಮ ಗಾಡಿ.
ಹೋಗುವ ಹೋಗುವ ಸೈಡಿಂದ ಹೋಗುವ. Right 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 right
ನೋಡುವ ಸ್ವಲ್ಪ ಗ್ಯಾಪಲ್ಲಿ ನೋಡಿ, ಅಷ್ಟೇ ಗ್ಯಾಪಲ್ಲಿ ಹೋಗುದು.
ಮನೆಗೆ ಹೋಗ್ಬೇಕಲ್ಲ, ಮನೆಗೆ ಹೋಗ್ಬೇಕಲ್ಲ ಈಗ.
ಎಂತದ ಮಾರ, ಈ ಆ ಥರ ಮಳೆ ಬಂತಲ್ಲ ಈಗ.
ಹೌದು,
ಆ ಸರಿ, ಇಲ್ಲಿಂದ ಮುಂದೆ ಹೋಗುವ ಸೀದಾ ಕೆಸರುಗದ್ದೆ ಥರ ಆಗಿದೆ ರೋಡೆಲ್ಲ. ನಮ್ಮ ಮುಂದೆ ಒಂದು K S R T C bus ಹೋಗ್ತಾ ಉಂಟು, ಅದರಲ್ಲಿ ಲೇಬಲ್ ಹಾಕಿದ್ದಾರೆ. ಎಂತ ಅಂತ ಹೇಳಿ ವಸಂತಣ್ಣ?
ಪ್ರಾಣಿಗಳ ಮುಂದೆ
ಪ್ರಾಣಿಗಳ ಮೇಲೆ ದಯೆ ಇರಲಿ ಅಂತ. ಹಾಗಾದ್ರೆ ಇವರು ಹೋಗುವ ರಭಸಕ್ಕೆ ಮನುಷ್ಯರು ಸತ್ತು ಹೋದ್ರೂ ಪರವಾಗಿಲ್ಲ, ಪ್ರಾಣಿಗಳು ಸತ್ತು ಹೋಗ್ಬೇಕು, ಸತ್ತು ಹೋಗ್ಬಾರ್ದು ಅವರಿಗೆ. ಅದೇ ಮನುಷ್ಯರ ಮೇಲೆ ದಯೆ ಇರಲಿ ಮತ್ತೆ ಬರ್ತಿದ್ರೆ ಅದು ಯಾರು ಬರೆಯುವುದಿಲ್ಲ. ಮನುಷ್ಯ ಅಂತ ಹೇಳಿದ್ರೆ ಅಷ್ಟು ಕೀಳು ಆಗಿದೆ ಅಲ್ಲ ವಸಂತನ್?
ಹಾ ಕೀಳು ಜನರಾಗಿ ಆಗಿದ್ದಾರೆ ಅವರಿಗೆ.
ಹಾ ಮತ್ತೆ
ಅವ್ರು ಹೋಗುದು ದನ ದನದ ಕೊಟ್ಟಿಗೆಗೆ ಹೋದಾಗೆ ಹೋಗ್ತಾರೆ.
ಹಾ ಮತ್ತೆ ಅಡಿಗೆ ಹಾಕೊಂಡು ಹೋಗುದು ಮನುಷ್ಯರನ್ನೇ, ಮತ್ತೆ ಪ್ರಾಣಿಗಳ ಮೇಲೆ ದಯೆ ಇರಲಿ ಅಂತ.
ಯಾಕಂತ ಹೇಳಿದ್ರೆ ಪ್ರಾಣಿಗಳಿಗೆ ಇನ್ಸೂರೆನ್ಸ್ ಸಿಗುದಿಲ್ಲಲ್ಲ, ಮನುಷ್ಯರಿಗೆ ಅದು ಸಿಗ್ತಾರಲ್ಲ ಹಾಗೆ.
ಈ ವಸಂತನ ನಡುನಡುವಲ್ಲಿ ಒಂದು ಕಾಮಿಡಿ ಮಾಡ್ತಾರೆ ಅಲ್ಲ.
ಓ
ಎಂತದ ನಮ್ಮ ಗೌರ್ಮೆಂಟ್ ಹಾಕಿಸ್ಲಿಕ್ಕೆ ಹೇಳಿದ್ದ ಅಲ್ಲ, ಇವರೇ ಹಾಕಿದ್ದ ಅಲ್ಲ.
ಹಾ, ಇತ್ತೆ ಕ್ಲೀನ್ ತೋಜಿದ್ದು ದಯ್ಯ
ಸಾಮಾನ್ಯವಾಗಿ ಎಲ್ಲ ಬಸ್ಸಲ್ಲಿ ಉಂಟು ಅಲ್ಲ ಹೀಗೆ ಬರ್ತದೆ.
ನಾನು ನೋಡ್ಲಿಲ್ಲ.
ನಾನೊಂದು ಎರಡು ಮೂರು ಬಸ್ಸಲ್ಲಿ ನೋಡಿದೆ, ಪ್ರಾಣಿಗಳ ಮೇಲೆ ದಯೆ ಇರಲಿ.
ಪೇಂಟ್ ಆಗುದಲ್ಲ ಅವನಿಗೆ, ಬಸ್ ಹೋಗ್ತದೆ.
ಸೊ ಮಳೆ ಬರ್ತಾ ಇತ್ತು, ಚಟಪಟ ಮಳೆ.
ಹಾಗಾದ್ರೆ ಪ್ರಾಣಿಗಳಿಗೆ ಮಾತ್ರ ದಯದಾಕ್ಷಿಣವ, ಮನುಷ್ಯರಿಗೆ ಇಲ್ವಾ?
ಹಾ ಮತ್ತೆ
ಮನುಷ್ಯರು ಪ್ರಾಣಿಗಿಂತ ಕೀಳು ಮನುಷ್ಯ ಜನವಾ?
ಹಾ
ಅದು ಬೇಕಾದ ನಮ್ಗೆ.
ಇವರು ಹೋಗುದು ಗೌರ್ಮೆಂಟ್ ಬಸ್ ಅಂತ ಹೇಳಿದ್ರೆ ಸಾಮಾನ್ಯವಾಗಿ ಗೊತ್ತಿರ್ತದೆ, ಎಕ್ಸ್ಪ್ರೆಸ್ ಬಸ್ ಯಾವ ತರ ಹೋಗ್ತದೆ ಅಂತ ಹೇಳಿ.
ಟೊಮೊಟೊ
ಹಾ ನಿಮ್ಮ ಎದುರು ಎಂತ ಸಿಕ್ಕಿದ್ರೆ ಕ್ಯಾರೇ ಮಾಡುದಿಲ್ಲ. ಅಡಿಗೆ ಬೈಕ್ ಬೈಕ್ ಸ್ಕೂಟಿಗಳನ್ನು ಅಡಿಗೆ ಹಾಕೊಂಡು ಹೋಗುದು, ಮತ್ತೆ ಪ್ರಾಣಿಗಳ ಮೇಲೆ ದಯೆ ಇರಲಿ ಅಂತ. ಒಳ್ಳೇದು. ಅಲ್ಲಿ ಅದು ಹಾಕಿದರಲ್ಲಿ ಏನು ತಪ್ಪಿಲ್ಲ, ಆದ್ರೆ ಅಲ್ಲಿ ಈ ಕಡೆ ಒಂದು ಮನುಷ್ಯ ಮನುಷ್ಯರ ಮೇಲೆ ದಯೆ ಇರಲಿ ಅಂತ ಬರ್ದಿದ್ರೆ ನಮ್ಗೆ ಒಂದು ಖುಷಿ ಆಗ್ತಿತ್ತಲ್ಲ ವಸಂತಣ್ಣ.
ಅದೌದು ಅದೌದು.
ಹಾ
ಈಗ ಮುಂದೆ ಒಂದು ಹಂಸ ಬರ್ತದೆ,
ಹಾ ಇಲ್ಲೊಂದು ಹಂಸ ಉಂಟು. ನಮ್ಮ ಮ್ಯಾನೇಜರ್ ಕೂಡ ವ್ಲಾಗ್ ಅಲ್ಲಿ ಇನ್ವಾಲ್ವ್ ಆಗ್ತಾ ಇದ್ದಾರೆ.
ನಮ್ಮ ಮ್ಯಾನೇಜರ್ ಒಮ್ಮೆ ಮುಖ ತೋರಿಸಿ.
ನಮ್ಮ ಮ್ಯಾನೇಜರ್ ಇವರೇ. ನಮ್ಮ ಹಾ ಎಲ್ಲಿ ಇಲ್ಲಿಯಾ?
ಅಲ್ಲಿ ನೀರು ತುಂಬಿರ್ತದೆ ಮಾತ್ರ. ಅದೊಂದು ಸೌಂಡ್.
ಅದು ವೈಪರ್ ಇದ್ದು ಸೌಂಡ್ ಮಾರ.
ವೈಪರ್ ಸೌಂಡ್.
ಹಾ ಹಾ
ಹಾ ಈಗ ಸೌಂಡ್ ಹೋಯ್ತಾ?
ಹಾ, ಇಲ್ಲಿ ಹಂಸ ಕಳೀತು.
ಇದು ಕೊಳ ಆಗಿದೆ ಇಲ್ಲಿ.
ಇಲ್ಲಿ ತೆಂಗಿನ ಮರ ನಡ್ಬೋದು.
ಹಾ ಒಂದು
ಇಲ್ಲೊಂದು ಹಂಸ.
ಅಲ್ಲಿ ಅಲ್ಲಿ ನಡುವಲ್ಲಿ ಒಂದು ಈಗ ನಟ್ಟಿತ್ತು, ಅದನ್ನು ಪಾಸ್ ಮಾಡಿಕೊಂಡು ಬಂದ್ವಿ ಈಗ.
ನೋಡಿ, ಚರಂಡಿ ಮಾಡಲಿಲ್ಲ ಸೈಡಲ್ಲಿ.
ಹಾ, ಯಾರ ಹತ್ರ ಹೇಳುದು ಈ ಪ್ರಾಬ್ಲಮ್? ಯಾರ ಹತ್ರ ಹೇಳುದು ನಾವು?
ನೋಡಿ, ರೋಡಲ್ಲಿ ನೀರೆಲ್ಲ ಹೋಗ್ತದೆ. ಇಲ್ಲಿ ಯಾರು ಶಾಸಕರು?
ಶಾಸಕರು ನಮ್ಮ ಪೂಂಜರು, ನಮ್ಮ ಪೂಂಜರು ಅಲ್ಲ.
ಐದು ನೋಡಿ,
ಅದ್ರಲ್ಲಿ ಎಂತ ಉಂಟು ಮಾರ್ರೆ, ತಪ್ಪಿದ್ದ ತಪ್ಪಾಗಿ ಹೇಳುದು. ಯಾವ ಪಕ್ಷಕ್ಕೆ ನಾವು ನಾವು ಓಟ್ ಹಾಕಿಲ್ಲ ಅವರನ್ನು ಬೆಳೆಸುದು, ಅದ್ರಲ್ಲಿ ಎಂತದಾಗ್ಲಿಕ್ಕಿಲ್ಲ. ಹಾ, ಸೊ ಈ ವಸಂತಣ್ಣ ಫುಲ್ ಎದುರಿದ್ದಾರೆ ಮಿನಿಸ್ಟ್ರಿ ಹೆಸರು ತೆಗೆಯುವಾಗ. ಅದರಲ್ಲಿ ಎಂತ ಹೆದರ್ಲಿಕ್ಕಿಲ್ಲ. ಓಟ್ ಹಾಕಿ ಗೆಲ್ಲಿಸಿದ್ದು ನಾವೇ, ಎಲ್ಲ ಮಾಡಿದ್ ನಾವೇ, ನಮ್ಮ ಕರ್ಮಕ್ಕೆ ಅನುಭವಿಸ್ಬೇಕು ಅಷ್ಟೇ, ಅವರನ್ನು ದೂರಿ ಫಲ ಇಲ್ಲ.
ಇಲ್ಲೊಂದು ಹಂಸ ಉಂಟು ನೋಡಿ.
ಹಾ, ಸೊ ಇಲ್ಲಿಂದ ಮುಂದೆ ಹೋಗುವ, ಒಂದು ಎರಡು ಅಂಗಡಿ ಉಂಟು. ಮತ್ತೆ ಮುಂದೆ ವಿಡಿಯೋ ಮಾಡಲಿಕ್ಕೆ ಅವಕಾಶ ಇದ್ರೆ ಮಾಡ್ತೇನೆ, ಇಲ್ಲದ್ರೆ ಇಲ್ಲಿಗೆ ಮುಗಿಸ್ತೇನೆ ಅಲ್ಲ. ಎಂತ ಮಾಡ್ಲಿಕ್ಕೆ ಉಂಟಾ?
ಸ್ಪೋರ್ಟ್ಸ್
ಇಲ್ಲ, ಇನ್ನು ನಾಳೆ.
ನಾ ನಾಳೆವಾ?
ಸ್ಪೋರ್ಟ್ಸ್ ಬ್ಯೂರೋ ಹ್ಮ್ ವಸಂತ್ ಜೊತೆ
ಹಾಗಾದ್ರೆ ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸುವ.
ವಸಂತ್ ಗಿರಿಯಾಲ್,
ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ವಸಂತ್ ಗಿರಿಯಾಲ್. ಇನ್ನು ಊರ ಬೂದ ಬುದ
ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ.
ಇನ್ನು ಊರದ ಬುಧರ್
ನಮ್ಮ ಚಿಕ್ಕ ಹುಡುಗರನ್ನು ಕೂಡ ಬೆಳೆಸಿ. ನಮ್ಮ ವಸಂತ ನನಗೆ ನಾಚಿಕೆ ಆಗುದು ನೋಡಿ, ಎಂತ ನಾಚಿಕೆ ಮಾರ್ರೆ, ಅವರ ಮುಖದಲ್ಲಿ ಒಂದು ಕಳೆ. ಈಗ ನಾವು ಮಾತಾಡಿಕೊಂಡು ಮಾತಾಡಿಕೊಂಡು ನಮ್ಮ ಅಂಗಡಿ ವಾಸ ಆಗ್ಲಿಲ್ಲಲ್ಲ.
ಬರ್ತಾ ಬರ್ತಾ ಹಿಂದ ಬಿಟ್ಟು ಬಂದ್ಬಿಟ್ವಿ.
ಸರಿ, ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸುವ, ನಾಳೆ ವಿಡಿಯೋದಲ್ಲಿ ಸಿಗುವ ಅಲ್ವಾ? ಹೇಳಿ ನೀವೊಂದು ಕೊನೆ ಒಂದು ಒಂದು ಲಾಸ್ಟ್ ಹೇಳಿ, ಎಂತದ್ದು ಒಂದು ಮಾತು ಹೇಳಿ.
ಹೌದೌದೌದು. ಎಂತ ಹೇಳುದು, ಅದು ಇನ್ನು ನಮಗೆ ಟೈಮ್ ಆಯ್ತಲ್ಲ, ಮನೆಗೆ ಕೂಡ ಹೋಗ್ಬೇಕಲ್ಲ.
ಅಲ್ಲ ಅಲ್ಲ, ಒಂದು ಮಾತು ಹೇಳಿ, ಅದನ್ನು ವಿಡಿಯೋ ಬಂದ್ ಮಾಡಿ.
ನಾಳೆ ನಾಳೆ ನಾವು ಸಿಗುವ.
ಹಾ, ನಾಳೆ ಸಿಗುವ. ಎಲ್ಲಿಗೆ ಹೋಗುದು ನಾಳೆ?
ಇಂದಿನ ಕೆಲಸ ಇವತ್ತೇ ಮಾಡಿ, ನಾಳೆಗೆ ಇಡಬೇಡಿ.
ಅಲ್ಲ, ಇ- ಇವತ್ತು ಮುಗೀತಲ್ಲ, ಇನ್ನು ನಮಗೆ ಕೂಡ ಮನೆಗೆ ಹೋಗ್ಬೇಕಲ್ಲ, ಇನ್ನು
ಹಾಗೆ
ಹಾ ಹಾ, ನಾಳೆ ನೋಡುವ.
ನಾಳೆ ನೋಡುವ.
ಒಂದು ಟ್ಯಾಗ್ ಲೈನ್ ಯೂನಿಟ್.
ಹಾ, ಹಾಗಾದ್ರೆ ಈ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಎಲ್ಲರಿಗೂ ನಿಮ್ಮ ಸ್ನೇಹಿತರಿಗೆ ಕಳಿಸಿ. ಅಲ್ಪ ಸ್ವಲ್ಪ ಚಿಕ್ಕ ಚಿಕ್ಕ ಹಾ ರೈಡ್ ಮಾಡುವಾಗ ಸೇಫ್ ಮಾಡಿ ರೈಡ್ ಮಾಡಿ, ಹೆಲ್ಮೆಟ್ ಹಾಕಿ.
ರೈಡ್ ಮಾಡುವಾಗ ಸೇಫ್ ಆಗಿ ರೈಡ್ ಮಾಡಿ, ಹೆಲ್ಮೆಟ್ ಹಾಕಿ, ಸೀಟ್ ಬೆಲ್ಟ್ ಹಾಕಿ.
ಮತ್ತೆ ನನಗೆ ವಿಡಿಯೋ ಮುಗಿಸ್ಲಿಕ್ಕೆ ಒಂದು ಟೈಮ್ ಕೊಡಿ ಮಾರ್ರೆ. ಮತ್ತೆ ಹೇಳ್ತಾ ಇದ್ದೇನೆ, ಈ ವಿಡಿಯೋ ಲೈಕ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗುವ, ಅಲ್ಲಿ ತನಕ ಬಾಯ್.
ಇದು ಮುಗಿಯದ ನೆನಪು, ವಿರಹಗಳೇ ಗುರುತುಗಳು.